ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ chitta Chethana Bramha. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತಾ ಇರ್ತೀನಿ. ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ನೋಡ್ಕೊಳ್ಬಹುದು. ಪ್ರಶ್ನೆ ಏನಾದರೂ ಇರಲಿ ಬಿಟ್ಬಿಡಿ, ಮೂಲವಾಗಿ ವಿಚಾರಕ್ಕೆ ಬರ್ತೀನಿ. ಏನು ಪ್ರಶ್ನೆ ಅಂತ ನಿಮಗೆ ಅರ್ಥ ಆಗುತ್ತೆ. ಒಂದು ಕತೆ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. ಒಬ್ಬ ವ್ಯಕ್ತಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇರ್ತಾನೆ. ಮರ ಕೊರ್ಕೊಂಡು ಆರಾಮಾಗಿ. ಈ 45 ಡಿಗ್ರಿ ನಿದ್ದೆ ಇದೆಯಲ್ಲ, ನಿಜವಾಗ್ಲೂ ಅದ್ಭುತವಾಗಿ ಒಂಥರ ಮಕ್ಕಳನ್ನು ತೊಟ್ಲಲ್ಲಿ ತೂಗದಂಗೆ ಆಗುತ್ತೆ. ಫುಲ್ಲು ಮಲಗೋದು 180 ಡಿಗ್ರಿ, ಕುಂತ್ಕೊಂಡು ತೂಗುಡ್ಸೋದು ಅದು ಬೇರೆ, ಬಟ್ 45 ಡಿಗ್ರಿ ಈ ರೀತಿ ಇದೊಂಥರ ಸ್ವರ್ಗ ಸುಖ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಡೀಪ್ ಸ್ಲೀಪ್ಗೆ ಇದು ಸಹಾಯ ಮಾಡುತ್ತೆ 45 ಡಿಗ್ರಿ. ಇದು ಕೂಡ ಅದೇನೆ ರಿಕ್ಲೈನರ್. ಇದು ಹಿಪ್ನೋಥೆರಪಿಗೆ ನಾನು ಯೂಸ್ ಮಾಡ್ತೀನಿ. ಇದು ಪೂರ್ತಿ ಫ್ಲಾಟ್ ಆಗೋದಿಲ್ಲ, ಹೆಚ್ಚು ಕಡಿಮೆ ಒಂದು 40-50 ಡಿಗ್ರಿವರೆಗೂ ನಿಂತ್ಕೊಳ್ಳುತ್ತದು. ಸೊ ಎನಿವೆ, ಆ ಥರ ವಿಶ್ರಾಂತಿ ಪಡ್ಕೊಳ್ತಾ ಇರ್ತಾನೆ ಮರದ ಕೆಳಗಡೆ. ಒಂದು ಮರದ ಪಕ್ಕದಲ್ಲಿ ಬಿಲ ಇರ್ತದೆ. ಆ ಬಿಲದಿಂದ ಒಂದು ಹಾವು ಎದ್ದು ಆ ಮಲಗಿರೋನ್ನ ಕಚ್ಚೋದಿಲ್ಲ, ಸುಮ್ಮನೆ ಟಚ್ ಮಾಡ್ತದೆ ಎಲ್ಲ ಶರೀರದಲ್ಲಿ. ನಿದ್ದೆಯಲ್ಲಿ ಇರ್ತಾನಲ್ಲ, ಮುಟ್ಟಿದ್ ಗೊತ್ತಾಗುತ್ತೆ. ಸ್ಪರ್ಶ ಮನುಷ್ಯನಿಗೆ ಸಹಜವಾದ ಎಚ್ಚರಿಕೆ, ಕಾನ್ಷಿಯಸ್ಸನ್ನು ನೀಡುತ್ತೆ. ಹಂಗಾಗಿರೋದ್ರಿಂದ ಅವನು ಕಣ್ಬಿಡೋಷ್ಟರಲ್ಲಿ ಹಾವು ಒಳಗಡೆ ಹೋಗ್ಬಿಡುತ್ತೆ, ಬಿಲ್ಲದ ಒಳಗಡೆ ಹೋಗ್ಬಿಡುತ್ತೆ. ಆಮೇಲೆ ಕಣ್ಬಿಡ್ತಾನೆ, ಯಾರೋ ಮುಟ್ಟದಂಗೆ ಆಯ್ತಲ್ಲ, ಯಾರಿರ್ಬೋದು? ಆ ಕಡೆ ಈ ಕಡೆ ನೋಡಿದ್ರೆ ಮುಂದೆ ಒಂದು ಇಲಿ ಇರುತ್ತೆ. ಆ ಇಲಿ ಬೈತಾನೆ, ಕಲ್ಲು ತಗೊಳ್ತಾನೆ, ಕಡ್ಡಿ ಇರ್ತದೆ, ಒಂದು ಹೊಡಿತಾನೆ, ಪಾಪ ಏಟ್ ಬೀಳ್ತದೆ ಅದಕ್ಕೆ. ಅದಕ್ಕೆ ತಲೆ ಕೆಟ್ಟೋಗ್ಬಿಡ್ತದೆ. ಅಂದರೆ ಯಾಕೆ ಹೊಡೆದ ಇವನು ಅಂತಲೇ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಹೊಡೆಸ್ಕಣ್ಣಲ್ಲ, ಸುಮ್ಮ ಸುಮ್ಮನೆ ಬೈಸ್ಕಣ್ಣಲ್ಲ, ನಾನು ಏನು ಮಾಡಿಲ್ಲ ಅವನಿಗೆ, ಅವ್ನು ನನ್ನ ಪಾಡಿಗೆ ನಾನಿದ್ದೀನಿ, ಅವನ ಪಾಡಿಗೆ ಅವನಿದ್ದಾನೆ, ನನ್ನ ಯಾಕೆ ಹೊಡೆದ ಅಂತ ಅದು ಬಿಲ್ದೊಳಗಡೆ ಹೋಗ್ಬಿಡ್ತದೆ. ಅದಾದಮೇಲೆ ಮತ್ತೆ ತಿರ್ಗಾ ಮಲ್ಕೊಳ್ತಾನೆ, ತಿರ್ಗಾ ನಿದ್ದೆ ಬರ್ತದೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಇಲಿಗೆ ಬಹಳ ಬಹಳ ಕೋಪ ಬರ್ತದೆ. ನಾನು ಏನೂ ಮಾಡ್ದಿನ ಅವನ ಕೈಲಿ ಒಡೆಸ್ಕೊಂಡೆ ಬೈಸ್ಕೊಂಡೆ, ಹೋಗಿ ಕಚ್ಚೇ ಬಿಡೋಣ ಅಂತ ಅಂದ್ಬಿಟ್ಟು ಏನು ಮಾಡ್ತದೆ, ತಿರ್ಗಾ ಹೋಗ್ಬಿಟ್ಟು ಅವ್ನು ಮಲಗಿರೋದು ನೋಡಿ ಕಾಲನ್ನ ಕಚ್ಬಿಡ್ತದೆ. ಕಚ್ಚಿದ ತಕ್ಷಣವೇ ಅವನು ಮೈ ಜರ್ಕೊಡಿತದೆ. ಜರ್ಕೊಡ್ದಾಗ ಅದು ಹೋಗಿ ಬಿಲ ಸೇರ್ಕೊಂಡ್ಬಿಡ್ತದೆ. ಆಗ ಹಾವು ಈಚೆ ಬರ್ತದೆ. ಈಚೆ ಬಂದಿದ ತಕ್ಷಣವೇ ಹಾವನ್ನು ನೋಡಿ ಅವನು ಶಾಕ್ ಆಗ್ಬಿಡ್ತಾನೆ. ಅಂದರೆ ಹಾವು ಕಚ್ಬಿಟ್ಟಿದೆ ಅಂದ್ಕೊಂಡು ಅವನು ಅಂತ ಸಡನ್ನಾಗಿ ಹೆದರ್ಕೊಂಡು ಮೂರ್ಛೆ ಹೋಗ್ಬಿಡ್ತಾನೆ. ಬಾಯಿಂದ ವಿಷ ಕಕ್ಕೋದಕ್ಕೆ ಶುರುವಾಗುತ್ತೆ. ಸೊ ಜೊಲ್ ಬರ್ತದೆ, ಅದು ನೊರೆ ನೊರೆ ಥರ ಅದು ಬಂದ್ಬಿಟ್ಟು ಸತ್ತೋಗ್ಬಿಡ್ತದೆ. ಆದರೆ ಈ ಒಂದು ಕಥೆಯ ಘಟನೆಯನ್ನು ಕಲ್ಪಿಸ್ಕೊಳ್ಳಿ. ಮೊದಲು ಹಾವು ಬಂತು, ಮುಟ್ಟಿತು, ಅವನನ್ನು ಕಚ್ಚಲಿಲ್ಲ. ಇಲಿ ಒದೆ ತಿಂತು. ಇಲಿ ಬಂದು ನಾನು ಸುಮ್ಮನೆ ಒಡೆಸ್ಕಣ್ಣಲ್ಲ ಅಂತ ಇಲಿ ಕಚ್ಚಿತು. ಆದರೆ ಹಾವು ಕಚ್ಚಲಿಲ್ಲ. ಅವನು ಕಣ್ಣು ಬಿಟ್ಟಾಗ ಹಾವು ಕಾಣಿಸ್ತು. ಅವನು ಅನ್ಕಂಡ ಹಾವು ಕಚ್ಚಿದೆ ಅಂತ ಅನ್ಕಂಡ, ಸತ್ತ. ಇಲ್ಲಿ ಅವನು ಸಾಯೋದಕ್ಕೆ ಕಾರಣ ಇಲಿನ ಅಥವಾ ಹಾವ? ಯಾವುದು ಕಾರಣ? ಎರಡೂ ಕಾರಣ ಅಲ್ಲ, ಅವನ ಮನಸ್ಸಿನ ಆಲೋಚನೆಗಳು ಕಾರಣ. ಹಾವು ಕಚ್ಚಿದ್ದಕ್ಕೂ ಸಾಯಲಿಲ್ಲ, ಇಲಿ ಕಚ್ಚಿದ್ದಕ್ಕೂ ಸಾಯಲಿಲ್ಲ. ಅಲ್ಲಿ ಹಾವು ಕಚ್ಚಲೇ ಇಲ್ಲ, ಆದರೆ ಅವನು ಕಚ್ಚಿದೆ ಅಂತ ತಿಳ್ಕೊಂಡ. ಇಲಿ ಬಂದು ಕಚ್ಚಿದ್ದಕ್ಕೆ ಅವನಿಗೆ ಹಾವು ಕಚ್ಚಿದೆ ಅಂತ ತಿಳ್ಕೊಂಡು ಸತ್ತ. ಇದರ ಅರ್ಥ ಏನು ಚೆನ್ನಾಗಿ ತಿಳ್ಕೊಳ್ಳಿ. ಮನುಷ್ಯನಿಗೆ ಘಟನೆಗಳು ಅಂದರೆ ಪರಿಸ್ಥಿತಿಗಳು ಯಾವ್ಯಾವ ರೀತಿಯೆಲ್ಲ ಒದಗಿ ಬರುತ್ತೆ ಅದು ಹೇಳೋದಕ್ಕೆ ಸಾಧ್ಯವಿಲ್ಲ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ರೀತಿ ಘಟನೆಗಳು ನಡೀತಾ ಇರುತ್ತೆ. ಈ ಎಲ್ಲ ಘಟನೆಗಳನ್ನು ಅವನು ಹೇಗೆ ಗ್ರಹಿಸ್ತಾನೆ ಅನ್ನೋದ್ರ ಮೇಲೆ ಅವನ ಉಳಿವು ಅಥವಾ ಅಳಿವು, ಅವನ ಅಭಿವೃದ್ಧಿ ಅಥವಾ ಅವನತಿ, ಅವನು ಸರ್ವನಾಶ ಇಲ್ಲಾಂದರೆ ಐಶ್ವರ್ಯವಂತ, ಅವನು ಅನಾರೋಗ್ಯ ಪಡ್ತಾನೆ ಇಲ್ಲಾಂದ್ರೆ ಆರೋಗ್ಯ ಪಡ್ತಾನೆ. ಇದೆಲ್ಲದಕ್ಕೂ ಮೂಲ ಕಾರಣ ಏನು ಅಂತಂದರೆ ನಿಜವಾಗ್ಲೂ ಅದು ಮನಸ್ಥಿತಿ. ಮನಸ್ಸು, ನಿಮ್ಮ ಮನಸ್ಸಿನ ಸ್ಥಿತಿಗತಿ ಅಥವಾ ನಿಮ್ಮ ಮೈಂಡ್ ಎಷ್ಟು ಪವರ್ಫುಲ್ ಆಗಿದೆ, ಎಷ್ಟು ತಡೆಯುತ್ತೆ, ಎಷ್ಟು ಸಹಿಸ್ಕೊಳ್ಳುತ್ತೆ, ಎಷ್ಟನ್ನ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ. ಹೊಟ್ಟೆ ಕೆಪಾಸಿಟಿ ಡೈಜೆಸ್ಟ್ ಮಾಡ್ಕೊಳ್ಳೋದು ಬೇರೆ, ಮನಸ್ಸು ಡೈಜೆಸ್ಟ್ ಮಾಡ್ಕೊಳ್ಳೋದು ಬೇರೆ, ಬ್ರೈನ್ ಕೆಪಾಸಿಟಿ ಬೇರೆ. ಇದೆಲ್ಲವೂ ಕೂಡ ಕೆಪಾಸಿಟಿ, ನೀನು ಹೇಗೆ ಅಧ್ಯಯನ ಮಾಡ್ತೀಯ ಅಂತ. ಕೆಲವೊಂದು ಜಾಗದಲ್ಲಿ ಇನ್ನೂ 2-3 ಘಟನೆಗಳನ್ನು ಹೇಳ್ತೀನಿ. ವಿಷ ಕುಡಿದ್ಬಿಟ್ಟವನೇ, ಆದರೆ ಅದು ವಿಷ ಅಂತ ಅವನಿಗೆ ಗೊತ್ತಿಲ್ಲ. ಅದೇನೋ ಔಷಧಿ, ಅದು ಅಮೃತದಂಗೆ ಕೆಲಸ ಮಾಡ್ತದೆ ಅಂತ ಯಾವುದೋ ಒಂದು ಆಶ್ರಮದಲ್ಲಿ ಹೇಳಿದರು. ಅದಕ್ಕೆ ಅವನು ತಗೊಂಡು ಕುಡಿದ್ಬಿಟ್ಟವನು. ಈಗ ಅವನಿಗೆ ಯಾವುದೋ ಒಂದು ಕಾಯಿಲೆ ಇತ್ತು, ವಾಸಿ ಆಗೋಯ್ತು. ಅವನು ಕುಡಿದಿರೋದು ವಿಷ, ಆದರೆ ಅದು ಅಮೃತ ಅಂತ ಹೇಳಿದರು. ಅದಕ್ಕೋಸ್ಕರ ಅವನು ಅದನ್ನು ತಗೊಂಡು ಕುಡ್ದ. ಆದರೆ ಕಾಯಿಲೆ ವಾಸಿ ಆಗೋಯ್ತು ವಿಷ ಕುಡಿದ ಮೇಲೆ ಕೂಡ.
ಒಂದು. ಎರಡನೇದು ಇನ್ನೊಂದು, ಅದು ವಿಷ ಅಂತ ಹೇಳವನೇ, ಹೇಳಿದ್ರೂ ಪರವಾಗಿಲ್ಲ, ನನ್ನ ಮನಸ್ಥಿತಿ ಹೇಗಿದೆ ತೋರಿಸ್ತೀನಿ ನೋಡಿ, ನನ್ನ ಮನಸ್ಸಿನ ಕೆಪಾಟಿ, ಅದನ್ನು ಕುಡಿದ್ಬಿಟ್ಟ. ಕುಡಿದ್ರೂ ಅವನು ಸಾಯ್ಲಿಲ್ಲ, ಬದುಕವನೇ. ಅಂದರೆ ವಿಷ ಅಂತ ಗೊತ್ತಿದ್ರೂ ಕೂಡ ಕುಡಿದ ಮೇಲೂ ಕೂಡ ಬದುಕವನೇ. ಈ ಘಟನೆಗಳು ಪ್ರಪಂಚದಾದ್ಯಂತ ಸಾಕಷ್ಟು ನಡೆದಿದೆ. ಸಾಕಷ್ಟು ಅಂತ ಹೇಳೋಕ್ಕಾಗಲ್ಲ, ಬೆರಳೆಣಿಕೆ ಎಷ್ಟು ನಡೆದಿದೆ. ಇದೆಲ್ಲವೂ ಸತ್ಯ. ಇದರ ಹಿನ್ನೆಲೆ ಅಂದರೆ ಸಾರಾಂಶ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಮನಸ್ಸಿನ ಮೇಲೆ ಎಲ್ಲವೂ ಕೂಡ ಡಿಪೆಂಡು. ನೀನು ಮನಸ್ಸನ್ನು ಹೇಗೆ ಪಳಗಿಸ್ಕೊಂಡಿದೀಯ ಅದರ ಮೇಲೆ ನಿನ್ನ ಜೀವನದ ನಿರ್ಧಾರಗಳು, ಘಟನೆಗಳು, ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣ ಹೇಗೆಲ್ಲ ಮನುಷ್ಯನನ್ನು ಬದಲಾಯಿಸುತ್ತೆ, ಇದು ನೀವು ಈ ಕಥೆಯ ಮೂಲಕ ತಿಳ್ಕೊಳ್ಬಹುದು. ಆದ್ದರಿಂದ ಪರಿಸ್ಥಿತಿಗಳು ಚಿತ್ರ ವಿಚಿತ್ರವಾಗಿ ಬರ್ತಾ ಇರ್ತವೆ, ಮನಸ್ಥಿತಿ ಅದನ್ನೆಲ್ಲ ಚಿತ್ರ ವಿಚಿತ್ರವಾಗಿ ನೋಡ್ತಾ ಇರುತ್ತೆ. ಸೊ ವಾತಾವರಣ ನಮಗೆ ಆ ರೀತಿ ಪರಿಸ್ಥಿತಿಗಳನ್ನು, ಮನಸ್ಥಿತಿಗಳನ್ನು ಕುಲಗೆಡಿಸ್ತವೆ, ಉದ್ಧಾರನೂ ಮಾಡ್ತವೆ. ಅದು ನೀವು ಸ್ವೀಕರಿಸೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಆದ್ದರಿಂದ ಯಾವುದು ಏನು ಇದನ್ನೆಲ್ಲ ತಿಳ್ಕೊಳ್ಬೇಕಾದ್ರೆ ಮನುಷ್ಯನಿಗೆ ಕ್ಲಾರಿಟಿ ಇರಬೇಕು. ನಾನು ಸ್ಕಿಲ್ ಟ್ಯಾಲೆಂಟ್ಗಿಂತನೂ ಹೆಚ್ಚಾಗಿ ಆದ್ಯತೆ ಮಾನ್ಯತೆ ಕೊಡೋದು ಟ್ಯಾಲೆಂಟ್, ಕ್ಲಾರಿಟಿಗೆ. ಸ್ಕಿಲ್ ಟ್ಯಾಲೆಂಟ್ ಇಲ್ಲ ಆದರೂ ಅವನು ಕ್ಲಾರಿಟಿ ಇದ್ದರೆ ಮುಂದುವರಿತಾನೆ. ಸ್ಕಿಲ್ ಟ್ಯಾಲೆಂಟ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಕ್ಲಾರಿಟಿ ಇರಬೇಕು. ಸ್ಕಿಲ್ ಟ್ಯಾಲೆಂಟ್ ತುಂಬ ತುಳುಕ್ತಾ ಇದೆ ಅವನಿಗೆ, ಕ್ಲಾರಿಟಿ ಇಲ್ಲ, ಇವನು ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ. ಕ್ಲಾರಿಟಿ ಅಂದರೆ ಮುಂದೆ ದಾರಿ ಸುಗಮವಾಗಿದೆ, ನನಗೆ ತಿಳಿದಿದೆ, ನಾನು ಹೋಗಬಹುದು, ನಾನು ಗೆಲ್ತೀನಿ, ನಾನು ದುಡಿತೀನಿ, ನಾನು ಸಾಧನೆಯನ್ನು ಮಾಡ್ತೀನಿ, ಗುರಿ ಮುಟ್ತೀನಿ, ಇದನ್ನು ಕ್ಲಾರಿಟಿ ಅಂತ ಹೇಳ್ತಾರೆ. ಕ್ಲಾರಿಟಿ ಇದ್ದರೆ ಮಾತ್ರನೇ ನಿಮಗೆ ರಿಸಲ್ಟ್ ಸಿಗುತ್ತೆ ಹೊರತು ಕ್ಲಾರಿಟಿ ಇಲ್ಲದಿದ್ದರೆ ರಿಸಲ್ಟ್ ಸಿಗೋದಿಲ್ಲ. ಆದ್ದರಿಂದ ಸಮಾಜದಲ್ಲಿ ಎಷ್ಟೋ ಮನೆಗಳಲ್ಲಿ ಸಮಸ್ಯೆಗಳು, ಮನೆ ಮನೆಗಳಲ್ಲಿ ಸಹಜವಾಗಿ ವ್ಯಾಪಾರ ವ್ಯವಹಾರದಲ್ಲಿ ಅಥವಾ ಸಮಾಜದಲ್ಲಿ ಏನೋ ಒಂದು ಜಗಳ, ತೊಂದರೆ, ಕಷ್ಟಗಳು, ಸಮಸ್ಯೆಗಳು ಬಂದೇ ಬರ್ತವೆ. ಇದೆಲ್ಲ ಯಾಕೆಂದರೆ ಓನ್ಲಿ ಕ್ಲಾರಿಟಿ. ಸುಮಾರು 1000ಕ್ಕೂ ಮೇಲ್ಪಟ್ಟು ಡಿವೋರ್ಸ್ ಆಗೋ ಕೇಸುಗಳನ್ನು ನಾನು ಕತ್ತರಿಸಿದ್ದೀನಿ. ಅಂದರೆ ಡಿವೋರ್ಸ್ ಆಗದೆ ಇದ್ದಂಗೆ ನೋಡ್ಕೊಂಡಿದ್ದೀನಿ. ಕೆಲವೊಂದು ಅದರಲ್ಲಿ ಸುಮಾರು ಕೇಸುಗಳು ಡಿವೋರ್ಸ್ ಆಗಿಬಿಟ್ಟಿದೆ, ಆದರೂ ಜೊತೆಲಿದ್ದಾರೆ ಗಂಡ ಹೆಂಡತಿ. ಯಾಕೆ ಅಂದರೆ ಕ್ಲಾರಿಟಿ ಇಲ್ಲ, ಅದಕ್ಕೋಸ್ಕರ ಜಗಳ ಆಡ್ತಾರೆ. ಆ ಕ್ಲಾರಿಟಿ ಏನು ಅನ್ನೋದನ್ನು ಕೊಡೋದು ನನ್ನ ಮೂಲ ಕಾಯಕ. ಆದ್ದರಿಂದ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ತೊಂದರೆಗಳು, ಕಷ್ಟಗಳಿದ್ದರೂ, ನಿಮಗೇನೋ ಅಡೆತಡೆಗಳು, ಕುಂದುಕೊರತೆಗಳು, ಲೋಪದೋಷಗಳು ಇದ್ದೇ ಇರ್ತವೆ. ಅದು ಫಸ್ಟ್ ಲೆವೆಲು, ಇದು ಸೆಕೆಂಡ್ ಲೆವೆಲ್. ಯಾವುದೇ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕಿಂತ ಮುಂಚೆ ಕಾರಣ ಮೂಲವನ್ನು ತಿಳ್ಕೊಳ್ಳದೇನೆ ಪರಿಹಾರ ಕೊಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ, I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಕಳಿಸಿ. ನಾನು ಯಾವ ದಿವಸ ಯಾವ ಸಮಯಕ್ಕೆ ಹೇಳ್ತೀನಿ ಆ ಸಮಯಕ್ಕೆ ಬಂದರೆ ಖಂಡಿತವಾಗಲೂ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಆ ಸಮಸ್ಯೆಗೆ ಮೂಲ ಕಾರಣ ಹುಡುಕಿದ ಮೇಲೆ ಪರಿಹಾರ ಏನು ಅನ್ನೋದನ್ನು ತಿಳಿಸ್ತೀನಿ. ಅರ್ಥ ಆಗ್ತಾ ಇದೆಯಾ? ಸೊ ಸಾಕಷ್ಟು ಜನಕ್ಕೆ ಇಲ್ಲಿ ಸೋಲೋದಕ್ಕೆ, ದುಃಖ, ನೋವು, ಸಂಕಟಕ್ಕೆ ಕ್ಲಾರಿಟಿ ಇಲ್ಲದೆ ಇರೋದೇ ಮೂಲ ಕಾರಣ. ಅದಕ್ಕೆ ಕ್ಲಾರಿಟಿ ಬೇಕು. ಇನ್ನೂ ಒಂದು ವಿಚಾರ, ಕ್ಲಾರಿಟಿಗಿಂತನೂ ಮುಂದೆ ನಾವು ಯೋಚನೆ ಮಾಡಬೇಕು ಅಂದರೆ, ಶಂಖದಿಂದ ಬಂದರೆ ತೀರ್ಥ ಅಂತಾರೆ. ಅವನಿಗೆ ಕ್ಲಾರಿಟಿ ಇದೆ, ಅವನು ಮುಂದುವರಿತಾನೆ, ರಿಸಲ್ಟ್ ಕೂಡ ಪಡ್ಕೊಂಡಿದ್ದಾನೆ, ಅದು ಶಾಶ್ವತವಾಗಿರೋದಿಲ್ಲ. ಯಾಕೆ ಅಂದರೆ ಆ ಕ್ಲಾರಿಟಿ ಶಂಖದಿಂದ ಬಂದರೆ ತೀರ್ಥ ಅಂದರೆ, ಒಬ್ಬ ಗುರುವಿನ ಮೂಲಕ ಬಂದರೆ ಮಾರ್ಗದರ್ಶನ ಅಂತ ಪಡ್ಕೊಂಡ್ರೆ, ಆಶೀರ್ವಾದ, ಕೃಪೆ, ಅನುಗ್ರಹಗಳಿದ್ರೆ ಖಂಡಿತವಾಗಲೂ ಆ ಗಳಿಸಿದ್ದು ಕೂಡ ಇರೋದಕ್ಕೆ ಅನುಕೂಲ. ಎಷ್ಟೋ ಜನಕ್ಕೆ ಕ್ಲಾರಿಟಿ ಇರುತ್ತೆ, ಗಳಿಸ್ತಾರೆ, ಗಳಿಸಿದ ಮೇಲೆ ಬೀಳ್ತಾರೆ ಅಥವಾ ಕಳ್ಕೊಳ್ತಾರೆ. ಅದಾಗಬಾರ್ದು ಅಂದರೆ ಒಬ್ಬ ಗುರುವಿನ ಸಂಪರ್ಕ ಬೇಕೇ ಬೇಕು. ಒಂದು ಗಂಡು ಈಗಿನ ಸಮಾಜದಲ್ಲಿ, ಈಗ ನಮ್ಮ ತಂದೆಗೆ ಹೆಚ್ಚು ಕಡಿಮೆ 96-97 ವರ್ಷ ವಯಸ್ಸು, ಇನ್ನೂ ಬದುಕಿದ್ದಾರೆ, ದೇವ್ರ ದಯದಿಂದ ಬದುಕಿದ್ದಾರೆ. ಅಷ್ಟು ವರ್ಷ ನಾವು ಬದುಕೋದು ತುಂಬ ಕಷ್ಟ. ಆದರೂ ಕೂಡ ಒಂದು 60-70 ವರ್ಷ ಅನ್ಕೊಳ್ಳಿ ಅಥವಾ 80 ವರ್ಷ ಅನ್ಕೊಳ್ಳಿ. ಇನ್ನು ನನ್ನ ಮಕ್ಕಳು, ನನಗೂ ಮಕ್ಕಳಿದ್ದಾರೆ, ಅವರು 70-80 ವರ್ಷ ಬದುಕೋದು ಕಷ್ಟ, ಅವ್ರಿಗೆ ಇನ್ನೊಂದು ಸ್ವಲ್ಪ ಆಯುಷ್ ಕಡಿಮೆ. ಇನ್ನು ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅವ್ರಿಗಿನ್ನೂ ಆಯುಷ್ ಕಡಿಮೆ. ಹಂಗೆ ಹೋಗ್ತಾ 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 ಆಯುಷ್ ಕಡಿಮೆ ಆಗ್ತದೆ. ಎನಿವೆ, ಇದೆಲ್ಲ ಏನು ಅಂತಂದರೆ, ಒಂದು ಗಂಡು ಒಂದು ಹೆಣ್ಣಿರೋದ್ರಿಂದ ಇಷ್ಟು ವರ್ಷ ಬದುಕೋದಕ್ಕೆ ಸಾಧ್ಯ. ಹೆಣ್ಣೇ ಇಲ್ಲ, ಹೆಣ್ಣಿನ ಸಂಪರ್ಕನೇ ಇಲ್ಲ, ಅವನು ಬದುಕೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಗುರುಗಳೇ ಇಲ್ಲ ಅವನ ಜೀವನದಲ್ಲಿ, ಗುರುಗಳಿಲ್ಲದೇನೆ ಅವರ ಆಶೀರ್ವಾದ, ಕೃಪೆ, ಅನುಗ್ರಹ ಸಿಗದೇನೆ ನೀವು ಹೆಚ್ಚು ದಿವಸ ಅಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹೆಸರು ಮಾಡೋದು ಸುಲಭ, ದುಡ್ಡು ಮಾಡೋದು ಸುಲಭ, ಆದರೆ ಆ ಗಳಿಸಿರೋ ಹಣವನ್ನು ಉಳಿಸ್ಕೊಳ್ಳೋದು, ಗಳಿಸಿರೋ ಹೆಸರನ್ನು ಕಾಪಾಡ್ಕೊಳ್ಳೋದು ಇದೆಯಲ್ಲ, ಇದು ದೊಡ್ಡ ತಪಸ್ಸು. ಇದಕ್ಕೆ ಆ ಫೌಂಡೇಶನ್ ಏನು ಅಂದರೆ ಗುರುವಿನ ಅನುಗ್ರಹ, ಕೃಪೆ, ಆಶೀರ್ವಾದಗಳು ಬಹಳ ಮುಖ್ಯವಾಗ್ತವೆ. ಇದನ್ನು ತಿಳ್ಕೊಂಡವರು ಸದುಪಯೋಗ ಪಡಿಸ್ಕೊಳ್ತಾರೆ. ಪಾಪ ತಿಳ್ಕೊಳ್ದಿರೋರು ಒದ್ಲಾಡ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಗುರುಗಳಿರೋದಿಲ್ಲ, ಅವರು ಹೇಳ್ತಾರೆ ಅವಶ್ಯಕತೆನೂ ಇಲ್ಲ ಅಂತ. ಖಂಡಿತವಾಗ್ಲೂ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಗುರುಗಳಿದ್ದರೆ ನಿಮ್ಮ ಜೀವನದ ದಿಕ್ಕು ಮತ್ತು ಫಲಿತಾಂಶ, ಪರಿಣಾಮ, ಪ್ರಭಾವ ಬೇರೆ ಬೇರೆ ಆಗಿರ್ತದೆ. ಅವರು ಇಲ್ಲ ಅಂದರೆ ಬೇರೆ, ಇದ್ದರೆ ಬೇರೆ ರೀತಿ ಆಗಿರ್ತದೆ. ಆದ್ದರಿಂದ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ನಿಮ್ಮ ಆಯ್ಕೆ. ಒಬ್ಬೊಬ್ಬರು ಸಹಾಯಕರನ್ನು ಪಡ್ಕೊಂಡು ಇನ್ನೊಬ್ಬರು ಸಹಾಯ ಪಡೆದು ಮೇಲ್ ಬೆಳೀತಾರೆ. ಕೆಲವರು ಸಹಾಯ ಪಡಿದೇನೆ ಮೇಲ್ ಬೆಳಿಬಹುದು, ಬಟ್ ಬೆಳೆದಿದ್ದನ್ನು ಉಳಿಸ್ಕೊಂಡಿರ್ತಾರ, ಕಳ್ಕೊಂಡ್ರ ಅನ್ನೋದು ಮೂಲ ಪ್ರಶ್ನೆ. ನನಗೆ ತಿಳ್ಕೊಂಡಂಗೆ ಸಹಾಯಕರೇ ಇಲ್ಲದೇ ಬೆಳೆದಂಥವ್ರು ಅಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು ದಿವಸ ಎಲ್ಲವನ್ನು ಕಳ್ಕೊಂಡೇ ಕಳ್ಕೊಳ್ತಾರೆ. ಯಾರು ಸಹಾಯಕರನ್ನು ಪಡ್ಕೊಂಡು ಅವರ ಸಹಾಯ ಪಡೆದು ಅವರಿಗೆ ಕೃತಜ್ಞತೆ ಧನ್ಯವಾದಗಳನ್ನು ಹೇಳ್ತಾರೆ, ಅವ್ರಿಗೊಂದು ಸ್ವಾಭಿಮಾನ ಅನ್ನೋದಿರ್ತದೆ, ನಯವಿನಯತೆ ಇರ್ತದೆ, ಅಂಥವ್ರಿಗೆ ಖಂಡಿತವಾಗ್ಲೂ ಉಳಿಸ್ಕೊಳ್ಳೋದಕ್ಕೆ ಯೋಗ್ಯತೆ ಅರ್ಹತೆ ಇರ್ತದೆ. ಇದೆಲ್ಲ ಬಹಳ ಸರಳವಾಗಿ ಹೇಳ್ಬಿಟ್ಟಿದ್ದೀನಿ, ಬಟ್ ಇದೆಲ್ಲ ಡೀಪ್ ನಾಲೆಡ್ಜ್ ಅಂತಾರೆ, ಅಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ವಿಷಯಗಳು ಡೈಜೆಸ್ಟ್ ಆಗಲ್ಲ. ಎನಿವೆ, ಸಮಯ ಸಂದರ್ಭ ಬಂದಾಗ ಡೈಜೆಸ್ಟ್ ಮಾಡಿಸುತ್ತೆ ನಿಸರ್ಗನೇ, ಅಥವಾ ಪರಿಸ್ಥಿತಿ, ಮನಸ್ಥಿತಿ, ವಾತಾವರಣ ಮಾಡಿಸುತ್ತೆ. ಅದನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ವಿಚಾರಗಳೊಂದಿಗೆ. ಎಲ್ಲರೊಳಗಡೆ ಇರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.